ನೋಡಿ ಗೈಸ್, ಇಲ್ಲಿ ನೋಡಿ, ಇದು ಎತ್ತಿನ ಭುಜ. ನಾವು ಇಲ್ಲಿ ಫುಲ್ ಬೇಸಲ್ಲಿ ಇದ್ದೀವಿ. ಈಗ ನಮಗೆ ಫಾಗ್ ಹೋಗಿದೆ.
ಪಾಯಿಂಟ್ ಅಲ್ಲಿ ಏನಾದ್ರು ಸ್ವಲ್ಪ ಜೀವ ಬೈಕ್ ಬಂದಿತ್ತು. ಸ್ವಲ್ಪ ಏನಾದ್ರು ಡೆಡ್ ಪಾಯಿಂಟ್ ಅಲ್ಲಿ ಯಾರು ಸ್ವಲ್ಪ ರೈಟ್ ಲೆಫ್ಟ್ ಹೋದ್ರೆ ಅಷ್ಟೇ, ಕತೆ ಮುಗಿಯೋದು.
ಅಷ್ಟೇ, ಮುಗೀತು ಪಾತಾಳಕ್ಕೆ.
ಒಂದು ರಿಸ್ಕಿ ಪಾಯಿಂಟ್ ಇದೆ.
ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಫುಲ್ ಉದ್ದಕ್ಕೆ ನಡ್ಕೊಂಡು ಹೋದಂಗೆ ಫೀಲ್ ಆಗ್ತಿದೆ. ಇಲ್ಲಿ ನೋಡಿ ಗೈಸ್, ಇವರು ದಾರ ಕಟ್ತಿದ್ದಾರೆ. 5 ಗಂಟೆ ಆಗಿದೆ. ನಾವು ಈಗ ಸಕಲೇಶ್ಪುರ ರೈಲ್ವೆ ಸ್ಟೇಷನ್ಗೆ ಸುಮ್ಮನೆ ನೋಡಲಿಕ್ಕೆ ಬಂದಿದ್ದೀವಿ. 6 ಗಂಟೆ ತನಕ ಟೈಮ್ ಪಾಸ್ ಮಾಡಬೇಕಿತ್ತು. ಅದಕ್ಕೆ ಹತ್ತಿರದಲ್ಲಿ ಟ್ರೈನ್ ಹಾರ್ನ್ ಕೇಳಿಸ್ತು. ಅದಕ್ಕೆ ನಾವು ಸಕಲೇಶ್ಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಸುಮ್ಮನೆ. ನಮ್ಮದು ಕ್ಯಾಬ್ ಈಗ ಬಂದಿದೆ. 6 ಗಂಟೆ ಆಗಿದೆ. ನಾವೀಗ ಎತ್ತಿನ ಭುಜ ಹೋಗ್ತಾ ಇದ್ದೀವಿ. ಬೇಸ್ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ನಾವು ಇಲ್ಲಿ ಪಲಾವ್ಗೆ ವೆಯ್ಟ್ ಮಾಡ್ತಿದ್ದೀವಿ. 15 ಮಿನಿಟ್ಸಲ್ಲಿ ನಮಗೆ ಪಲಾವ್ ಮಾಡಿಕೊಡ್ತಾರಂತೆ. ತಿಂಡಿ ಜೋರಾಗಿ ಹಸಿವಾಗ್ತಿದೆ. ತಿಂಡಿ ಮಾಡ್ಕೊಂಡೆ ಮೇಲೆ ಹೋಗೋಣ ಅಂತ ಇದ್ದೀವಿ. ಹೇಗೆ ಆಗ್ತಿದೆ? ಚಳಿ ಇದೆಯಾ? ಜೋರಾಗಿ ಗಾಳಿ ಬೇರೆ ಬರ್ತಿದೆ. ಇಲ್ಲಿ ನೋಡಿ ಗೈಸ್, ಇವರು ದಾರ ಕಟ್ತಿದ್ದಾರೆ, ಜಿಗಣೆ ಎಲ್ಲ ಹೋಗ್ಬಾರ್ದು ಅಂತ. ಅದು ಹೋದ್ರೆ ಫುಲ್ ರಕ್ತ ಹೀರ್ಬಿಡುತ್ತೆ. ಅದಕ್ಕೆ ಸೇಫ್ಟಿಗೋಸ್ಕರ. ನೋಡಿ ಗೈಸ್, ಇಲ್ಲಿ ನೋಡಿ, ಇದು ಎತ್ತಿನ ಭುಜ. ನಾವು ಇಲ್ಲಿ ಫುಲ್ ಬೇಸಲ್ಲಿ ಇದ್ದೀವಿ. ಈಗ ನಮಗೆ ಫಾಗ್ ಹೋಗಿದೆ. ಈಗ ಸ್ವಲ್ಪ ಒಳ್ಳೆ ಕಾಣಿಸ್ತಿದೆ. ಹೂ, ಈಗ ಕಾಣಿಸ್ತಿದೆ ಅಲ್ಲ? ಇಲ್ಲಿ ಚೆಕಿಂಗ್ ಪಾಯಿಂಟ್ ಇದೆ. ಇಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಾರೆ. ನಂತರ ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಇಲ್ಲಿ ನೋಡಿ, ಬರ್ದಿದ್ದಾರೆ, ಚಾರಣ ಸಮಯ 7ರಿಂದ ಸಾಯಂಕಾಲ 4 ಗಂಟೆ ತನಕ ಎತ್ತಿನ ಭುಜ. ಈಗ ನಾವು ಸ್ಟಾರ್ಟ್ ಮಾಡ್ತೀವಿ. ನಾವು ಅವರು ಇಬ್ಬರಿಗೆ ವೆಯ್ಟ್ ಮಾಡ್ತಿದ್ದೀವಿ. ಅವ್ರು ಇನ್ನೂ ಬಂದಿಲ್ಲ. ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ 4 ಕಿಲೋಮೀಟರ್ಸ್. ಫುಲ್ ಕೆಸರು ಇದೆ, ಕೆಸರು ಕೆಸರು. ನಂದು ಸಾಕ್ಸ್ ಎಲ್ಲ ಒದ್ದೆ ಆಯ್ತು. ಓ, ಫುಲ್ ಒಳಗಡೆ ಹೋಗ್ತಿದೆ. ನವೀನನ್ನ ಬೀಳ್ತಾರೆ ಅನ್ಸುತ್ತೆ ನಂಗೆ. ಕಠಿಣವಾದ ದಾರಿ, ಕಷ್ಟಕರವಾದ ದಾರಿಯಲ್ಲಿ ನಾವು ಸಾಗುತ್ತಿದ್ದೇವೆ. ಫುಲ್ ಬಗ್ಗಿಕೊಂಡು ಹೋಗಬೇಕು ಇಲ್ಲಿ ನೋಡಿ. ಈಸಿನೇ ಅದು, ಮಳೆಗಾಲಕ್ಕೆ ಕಷ್ಟ ಆಗಿದೆ. ಇಲ್ಲಿ ನೀರು ಬರುವ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಒಂದು 5 ನಿಮಿಷಕ್ಕೆ ಇಲ್ಲಿ ನವೀನ್ ಅವರು ಫೋಟೋಶೂಟ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಫುಲ್ ಜೋರ್, ಓ, ಜೋರ್ ಗಾಳಿ ಬರ್ತಿದೆ. ಜೋರ್ ವ್ಯೂ ಇದೆ. ಫುಲ್ ಫಾಗ್ ಇದೆ ಇಲ್ಲಿ, ಏನು ಕಾಣಿಸಲ್ಲ. ನಾವು ಕಾಣಿಸ್ತಿಲ್ಲ, ನಾವು ಕಾಣಿಸ್ತಿದ್ದೀವಿ.
ಏ ನವೀನ್, ನವೀನ್ ತೆಗಿಯೋ. ಇಲ್ಲಿ ನೋಡಿ ಗೈಸ್, ಇನ್ನು ಸ್ವಲ್ಪ ಇದೆ. ಸ್ವಲ್ಪ ಬಂದರೆ ಪೀಕಿಗೆ ಫುಲ್ ಬಂದು ರೀಚ್ ಆಗ್ತೀವಿ. ನಮಗೆ ಹೇಗೆ ಫೀಲ್ ಆಗ್ತಿದೆ ಅಂದರೆ, ನಾವು ವೆಸ್ಟರ್ನ್ ಘಾಟ್ಸಲ್ಲಿ ಫುಲ್ ಉದ್ದಕ್ಕೆ ನಡ್ಕೊಂಡು ಹೋದಂಗೆ ಫೀಲ್ ಆಗ್ತಿದೆ. ಫುಲ್ ಕೋಲ್ಡ್ ಇದೆ. ವ್ಯೂ ಸ್ವಲ್ಪ ಮಿಸ್ ಆಗಿದೆ, ಯಾಕಂದರೆ ಫುಲ್ ಫಾಗ್ ಬಂದಿದೆ. ನಾವು ಬಂದಿರೋ ಸೀಸನ್ ರಾಂಗ್ ಆಗಿರಬೇಕು. ಆದರೆ ಚೆನ್ನಾಗಿದೆ ಟ್ರೆಕ್ಕಿಂಗ್.
ಡೇಂಜರಸ್ ಅಂತ ಗೊತ್ತಿದ್ರೆ.
ಮುಗೀತಲ್ಲ.
ಹೇಗೆ ಇದೆ, ಹೇಗೆ ಇತ್ತು ಟ್ರೆಕ್ ಎತ್ತಿನ ಭುಜ?
ಅಡ್ವೆಂಚರಸ್.
ಗಾಯ್ಸ್.
ಹೇಗೆ ಇದೆ, ಹೇಗೆ ಇದೆ?
ಡೈರೆಕ್ಟ್ ಪಾತಾಳ ಇಲ್ಲಿ ಕೆಳಗಡೆ ಬಿದ್ರೆ.
ಬಿದ್ರೆ ಅಂತ ಇಲ್ಲಿ ಪಾತಾಳಕ್ಕೆ ಗೋವಿಂದ. ನೋಡಿ, ತುಂಬಾ ಸತಿ ಕರೆದಾದ ನಂತರ ಈಗ ಕೊನೆಗೂ ನಮ್ಮ ನವೀನ್ ಅವರು ಬಂದಿದ್ದಾರೆ. ಇವರಿಗೆ ಮೋಟಿವೇಶನ್ ಏನಂದ್ರೆ ಇಲ್ಲಿ ಹುಡುಗಿರು ಇದ್ದಾರೆ ಅಂದ್ಬಿಟ್ಟು. ಅದಕ್ಕೆ ಅವನಿಗೆ ಸ್ವಲ್ಪ ಮೇಲೆ ಬರಕ್ಕೆ ಪ್ರೋತ್ಸಾಹ ಸಿಕ್ಕಿತ್ತು. ಹೇಗೆ ಇತ್ತು ಟ್ರೆಕ್ಕಿಂಗ್, ಹೇಗೆ ಇತ್ತು? ಆ
ಲಾಸ್ಟ್ ಭುಜ ಹತ್ತೋದಂತೂ ಸಖತ್ ಕಷ್ಟ ಇತ್ತು.
ಹಾ, ಭುಜ ಹತ್ತೋದಂತ ನಿಮ್
ಹತ್ತೋದಂತೂ ನೆಕ್ಸ್ಟ್ ಲೆವೆಲ್ ಕಷ್ಟ ಇತ್ತು, ಹತ್ತಕ್ಕೆ ಆಗ್ಲಿಲ್ಲ.
ಅಲ್ಲೊಂದು ಡೆಡ್ ಪಾಯಿಂಟ್ ಇದೆ. ಆ ಡೆಡ್ ಪಾಯಿಂಟ್ ಅಲ್ಲಿ ಏನಾದ್ರು ಸ್ವಲ್ಪ ಸ್ವಲ್ಪ ಏನಾದ್ರು ಡೆಡ್ ಪಾಯಿಂಟ್ ಅಲ್ಲಿ ಯಾರಾದ್ರು ಸ್ವಲ್ಪ ರೈಟ್ ಲೆಫ್ಟ್ ಹೋದ್ರೆ
ಜೀವ ಬಾಯಿಗೆ ಬಂದಿತ್ತು. ಅಷ್ಟೇ, ಕತೆ ಮುಗೀತು.
ಅಷ್ಟೇ, ಮುಗೀತು ಪಾತಾಳಕ್ಕೆ.
ಒಂದು ರಿಸ್ಕಿ ಪಾಯಿಂಟ್ ಇದೆ.
ಹಾ, ರಿಸ್ಕಿ ಪಾಯಿಂಟ್ ಓ ಇಲ್ಲೇ ಇದೆ. ಆ ಕಡೆಯಿಂದ ನಾವೇ ಚೂಸ್ ಮಾಡಿದ್ವಿ. ಇಲ್ಬಾ ಇಲ್ಬಾ, ಕ್ರೇಜಿ ಇದೆ. ಮೆಲ್ಲ ಬಾ, ಇಲ್ಲಿ ಬೀಳ್ಬೇಡ ಇನ್ನು. ಅಲ್ಲಿ ನೋಡು, ಅಲ್ಲಿ ನೋಡು. ಫೋಟೋ ಶೂಟ್ ಮಾಡ್ತಿದ್ದಾರೆ. ಸರಿ ಬಂದಿಲ್ಲ, ಮಾಡು ಇನ್ನೊಮ್ಮೆ. ನೋಡಿ, ನಿಮ್ಗೆ ಹೊಸ ಪೋಸ್ ಹೇಳ್ಕೊಡ್ತಿದ್ದಾರೆ. ಆದ್ರೆ ಇದು ಬಟ್ಟೆ ಒಣಗಿಸೋ ಪೋಸ್.
ಬೇಕಾ?
ನಾವು ಈಗ ಕೆಳಗಡೆ ಇಳಿಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮೇಲೆಯಿಂದ ಕೆಳಗಡೆ ಇಳಿದ ನಂತರ ಬಜ್ಜಿ ತಿಂತಿದ್ದೀವಿ, ಬಿಸಿ ಬಿಸಿ ಬಜ್ಜಿ. ಆದ ನಂತರ ಈಗ ನಾವಿಲ್ಲಿ ದೇವರ ಮನೆಗೆ ಹೋಗ್ತಿದ್ದೀವಿ. ಇಲ್ಲಿ ಜೋರಾಗಿ ಮಳೆ ಬರ್ತಿದೆ. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇನ್ನು ಇಲ್ಲಿಂದ 1 ಗಂಟೆ ಬೇಕು. ಅಲ್ಲಿ ನೋಡಿ ನಮ್ದು ನವೀನ್ ಕುಮಾರ್.